Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕತೆ ಮುಂದುವರಿಯುವುದು. ಎಪಿಸೋಡ್ 2. ಹಿಂದಿನ ಸಂಚಿಕೆಯಲ್ಲಿ ತನ್ನ ತಾಯಿಗೆ ಅಲ್ಲಿರುವ ಜನಗಳು ಮಾತಾಡುತ್ತಿದ್ದ ಅವಮಾನದ ಮಾತು ಕೇಳಿ ತನಗೆ ಇಷ್ಟ ಇಲ್ಲದೆ ಇದ್ದರೂ ಮದುವೆ ಆಗಿದ್ದ ಆದಿನಾಥ್ ಮುಂದುವರಿಯುವುದು. ಸಿಂಚನ ತನ್ನನ್ನು ಹೇಗೆ ಆದಿನಾಥ್ ಮದುವೆ ಆಗಿದ್ದು ಎಂದು ಯೋಚಿಸುತ್ತಾ ಕಣ್ಣು ತುಂಬಿದ್ಲು. ಅವಳಿಗೆ ಆದಿಗೆ ನಿದ್ದೆ ಬರ್ತಿಲ್ಲ. ರೂಮ್ನಲ್ಲಿ ಬರ್ತಿದ್ದ ಪರಿಮಳದ ಸ್ಮೆಲ್ಗೆ ಬಾಲ್ಕನಿ ಬಾಗಿಲು ತೆಗೆದು ಮಲಗ್ದ. ಸಿಂಚನ ಮಾತ್ರ ಬಾಗಿಲಿಗೆ ಹೊರಗಿ ಕೂತೆ ನಿದ್ದೆ ಮಾಡ್ತಿದ್ಲು. ಅವಳು ಆಗಾಗ ಎದ್ದು ಸುತ್ತಲೂ ನೋಡ್ತಿದ್ಲು. ಸಿಂಚನ ಮನಸ್ಸಿಗೆ ಆಗಿದ್ದ ಗಾಯಗೆ ಅವಳು ಪರಿಚಯ ಇಲ್ಲದ ಕಡೆ ಮೈ ಮರೆತು ಕೂಡ ಮಲಗಲು ಆಗ್ತಿರ್ಲಿಲ್ಲ. ನಿದ್ದೆ ಜೋರಾಗಿದ್ರು ಆಗಾಗ ಕೂತಲ್ಲೇ ತೂಗುಸಿ ಹಾಗೆ ಡೋರ್ಗೆ ಹೊರಗಿ ನಿದ್ದೆ ಮಾಡ್ತಿದ್ದಾಳೆ. ಹಾದಿ ಮಾತ್ರ ಆ ಹುಡುಗಿಗೆ ಹೊಸ ಜಾಗ ಹೇಗಿರ್ತಾಳೆ ಎನ್ನುವುದನ್ನು ಮರೆತು ಆರಾಮಾಗಿ ಮಲಗಿದ್ದ. ಬೆಳ್ಳಂ ಬೆಳಗ್ಗೆ ಮನೆ ಕೆಲಸದವರು ಎದ್ದು ಅವರ ಕೆಲಸ ಮಾಡಲು ಬಂದಾಗ ಆದಿ ರೂಮ್ ಬಳಿ ಡೋರ್ಗೆ ಹೊರಗೆ ಮಲಗಿದ್ದ ಹುಡುಗಿ ನೋಡಿ ಪಾಪದ್ದು ಎಂದು ಕನಿಕರದಲ್ಲಿ ಹೋಗಿ ಸುಧಾರಾಣಿಯವರಿಗೆ ಮನೆ ಕೆಲಸದವರು ಹೇಳಿದ್ರು. ಸುಧಾರಾಣಿಯವರಿಗೆ ಮಂಡಿ ನೋವಿರುವ ಕಾರಣ ಅವರು ಸ್ಟೆಪ್ ಹತ್ತೋದು ಕಡಿಮೆ, ಅವಶ್ಯಕತೆ ಇದ್ದರೆ ಮಾತ್ರ ಅವರು ಹತ್ತುತ್ತಿದ್ದಿದ್ದು. ಹಾಗಾಗಿ ಮೇಲೆ ಬಂದು ನೋಡಿರಲಿಲ್ಲ. ಕೆಲಸದವರ ಮಾತು ಕೇಳಿದ ಸುಧಾರಾಣಿಯವರಿಗೆ ತನ್ನ ಮಗ ಇಷ್ಟು ಕಠಿಣವಾಗಿ ನಡೆದುಕೊಂಡಿದ್ದೆಯೋ ಯಾಕೋ ಅವ್ರಿಗೆ ಸರಿ ಕಾಣಲಿಲ್ಲ. ಆದಿ ಯಾವಾಗಲೂ ಜಿಮ್ ಫಿಟ್ನೆಸ್ ಮೇಂಟೈನ್ ಮಾಡುವ ಹುಡುಗ ಇನ್ನೂ ಹೊರಗೆ ಬಂದಿಲ್ಲ. ಅವನ ರೂಮ್ನಲ್ಲೇ ಒಳಗೆ ಇನ್ನೊಂದು ವರ್ಕೌಟ್ ರೂಮ್ ಇತ್ತು. ಅಲ್ಲೇ ವರ್ಕೌಟ್ ಮಾಡೋನು. ಫ್ರೆಶ್ ಆಗಿ ಬರೋದೇ ಅವನು ತಿಂಡಿ ಸಮಯಕ್ಕೆ. ಇತ್ತ ಸುಧಾರಾಣಿಯವರು ನಿಧಾನಕ್ಕೆ ಮೇಲೋಗಿ ಡೋರ್ಗೆ ಹೊರಗೆ ನಿದ್ದೆ ಮಾಡ್ತಿರುವ ಹುಡುಗಿ ನೋಡಿದ್ರು. ಆ ಹುಡುಗಿ ನೋಡಿ ಇವ್ರಿಗೆ ಪಾಪ ಎನ್ಸಿತು. ನಿಧಾನಕ್ಕೆ ಸಿಂಚು ಎಂದ್ರು ಭುಜ ಮುಟ್ಟಿ. ಸಿಂಚನ ತುಸು ಗಾಬರಿಯಲ್ಲಿ ಎದ್ದಳು. ಸುಧಾರಾಣಿಯವರಿಗೆ ಹುಡುಗಿ ಬಗ್ಗೆ ಈಗಾಗಲೇ ಗೊತ್ತಿದ್ರಿಂದ ಹೆದರ್ಬೇಡ ಕಣಮ್ಮ ನಾನು ಎಂದು ಎಚ್ಚರಿಸಿ ಬಾ ಕೆಳಗೋಗೋಣ ಎಂದು ಕೆಳ ಕರ್ಕೊಂಡು ಹೋಗ್ತಾರೆ. ಗೆಸ್ಟ್ ರೂಮ್ಗೆ ಕಳಿಸಿ ಬೇಜಾರಾಗಬೇಡ. ಆದಿ ರೂಮ್ ಪಕ್ಕದ ರೂಮಲ್ಲಿ ಕೆಲವು ಆಲ್ಟರ್ ಮಾಡೋದಿದೆ, ಅಲ್ಲಿ ತನಕ ಇಲ್ಲೇ ಇರು, ಅದೆಲ್ಲ ಆದಮೇಲೆ ಅಲ್ಲಿರುವಂತೆ ಎಂದರು. ಸಿಂಚನ ಸರಿ ಎಂದು ಕತ್ತಾಡ್ಸಿದ್ಲು. ಸಿಂಚುನ ಸ್ನಾನಕ್ಕೆ ಕಳಿಸ್ತಾರೆ. ಸಿಂಚುಗೆ ಅವರ ವಾಶ್ರೂಮ್ ನೋಡಿ ತಾನು ಈ ಮೊದಲು ಇದೇ ಥರ ಎಲ್ಲೋ ಯೂಸ್ ಮಾಡಿದ್ದೀನಿ ಅನಿಸ್ತಿತ್ತು. ಆದಿ ತಿಂಡಿ ಸಮಯಕ್ಕೆ ಕೆಳಗಿಳಿದು ಅಮ್ಮ ಎಂದ ತಿಂಡಿಗಾಗಿ. ಸುಧಾ ಅವರು ತುಸು ಗಂಭೀರವಾಗಿ ಬಂದು ಹಾದಿ ಮುಖ ನೋಡಿದ್ರು. ಹಾದಿ ತಲೆ ಕೆಡಿಸ್ಕೊಳ್ಳದೆ ಗುಡ್ ಮಾರ್ನಿಂಗ್ ಅಮ್ಮ ಎಂದು ಡೈನಿಂಗ್ ಟೇಬಲ್ ಬಳಿ ಬಂದು ಕೂತು ಶಿವು ತಿಂಡಿ ಎಂದ.
ಹಾದಿಗೂ ಗೊತ್ತಿತ್ತು ಅಮ್ಮನಿಗೆ ಆ ಹುಡುಗಿ ವಿಷಯಕ್ಕೆ ಕೋಪ ಬಂದಿದೆ ಎಂದು. ಸುಧಾ ಅವರಿಗೆ ಇವನ ವರ್ತನೆ ಯಾಕೋ ತುಂಬ ಅತಿ ಅನಿಸಿತು. ಸುಧಾ ಅವರು, ಸಿಂಚು ಬಾರಮ್ಮ ತಿಂಡಿಗೆ ಎಂದರು. ಆದಿ ಕಿವಿಗೆ ಸಿಂಚು ಎನ್ನುವ ಹೆಸರು ಕೇಳಿ ಕೋಪ ಬಂತು. ಬಟ್ ಅಮ್ಮನ ಮುಂದೆ ಅವನು ಶಾಂತವಾಗಿ ಇರಬೇಕು. ಅದಕ್ಕೆ ತನಗೇನು ಕೇಳಿಲ್ಲ ಎನ್ನುವಂತೆ ತಿಂಡಿ ತಿಂದು, ಅಮ್ಮ ತಿಂಡಿ ಮಾಡಿ ಟ್ಯಾಬ್ಲೆಟ್ ತಗೊಳ್ಳಿ, next week doctor appointment cancel ಆಗಿದೆ, ಡಾಕ್ಟರ್ ಇಲ್ಲ, ಹಾಗಾಗಿ ಅವರು ಬಂದಮೇಲೆ ಹೋಗೋಣ ಎಂದು ಕಾರ್ ಕೀ ಹಿಡಿದು ಬಾಯ್ ಎಂದು ಹೋಗ್ತಾನೆ. ಅವನು ಹೊರಗೋಗೋದಕ್ಕೂ ಸಿಂಚನ ಡೈನಿಂಗ್ ಟೇಬಲ್ ಬಳಿ ಬರೋದಕ್ಕೂ ಒಂದೇ ಆಗಿತ್ತು. ಸುಧಾ ಅವರು ಯಾವಾಗ ಇವನ ಮನಸ್ಸು ಸರಿಯಾಗೋದೋ ಎಂದುಕೊಂಡೆ, ಸಿಂಚು ನೀನು ತಲೆ ಕೆಡಿಸ್ಕೋಬೇಡಮ್ಮ ಬಾ ಎಂದು ಜೊತೆಯಲ್ಲೇ ಕೂರಿಸ್ಕೊಂಡು ತಿಂಡಿ ಕೂಡ ಮಾಡಿಸಿದ್ರು. ಹಾದಿ ಮತ್ತೆ ಸಿಂಚನ ನಡುವೆ ಯಾವ ಮಾತುಕತೆ ನಡೀತಿರ್ಲಿಲ್ಲ. ಹಾದಿಗೆ ಅವಳ ಬಗ್ಗೆ ತಿಳಿದುಕೊಳ್ಳೋ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ಅಮ್ಮನ ಕಣ್ಣೀರಿಗೆ ಸೋತು ಅವಳನ್ನು ಒಪ್ಕೊಳ್ತೇನೆ ಎಂದಿದ್ದರೂ ಅವನ ಮನಸ್ಸು ಅದಕ್ಕೆ ಸಿದ್ಧ ಇರಲಿಲ್ಲ. ಹೀಗೆ ಒಂದು ವಾರ ಕಳೆದ ಮೇಲೆ ಸಿಂಚು ಸಾಕು ತಂದೆ ತಾಯಿ ಬರ್ತಾರೆ. ಸಿಂಚುಗೆ ಏನೋ ಖುಷಿ. ತನ್ನದಲ್ಲದ ಪ್ರಪಂಚಕ್ಕೆ ಯಾರಾದರೂ ಗೊತ್ತಿರೋರು ಬಂದರೆ ಎಷ್ಟು ಸಂಭ್ರಮ ಆಗುತ್ತೋ ಹಾಗೆ ಅವತ್ತು ಅವಳೇ ಖುದ್ದು ಸುಧಾ ಹತ್ರ ಕೇಳಿ ಅಡುಗೆ ಮಾಡ್ತಾಳೆ. ಅವರು ಕೂಡ ಸುಧಾ ಅವರನ್ನು ಮಾತಾಡಿಸ್ಕೊಂಡು ಅಂತೂ ಹುಡುಗಿ ಸೇಫ್ ಆಗೇ ಇರ್ತಾಳೆ ಎಂದು ನಂಬಿ ಖುಷಿಯಲ್ಲಿ ಅವರ ಊರಿಗೆ ಹೋಗುವಾಗ ಕೆಲವು ಹಿತನುಡಿಗಳನ್ನು ಹೇಳಿ ಹೋಗ್ತಾರೆ ಹುಡುಗಿಗೆ. ಸಿಂಚನಗೆ ಹಳೆಯ ನೆನಪಿರದ ಕಾರಣ ಹುಡುಗಿಗೆ ಹೇಗಿರಬೇಕು, ಏನು ಮಾಡಬೇಕು ಎನ್ನೋದು ಗೊತ್ತಾಗ್ತಿರ್ಲಿಲ್ಲ. ಒಮ್ಮೆ ಆದಿ ಫೈಲ್ ಮನೆಯಲ್ಲೇ ಬಿಟ್ಟೋಗಿದ್ದ. ಅದನ್ನು ಡ್ರೈವರ್ ಕೈಯಲ್ಲಿ ಕಳಿಸಮ್ಮ ಎಂದು ತನ್ನ ತಾಯಿಗೆ ಕಾಲ್ ಮಾಡಿ ಹೇಳಿದ್ದ. ಅದಕ್ಕೆ ಸುಧಾ ಅವರು ಸಿಂಚನ ತಗೊಂಡ್ ಬಾ ಎಂದು ಆದಿ ರೂಮ್ಗೆ ಕಳಿಸಿದ್ರು. ಸಿಂಚನ ಆದಿ ರೂಮ್ಗೆ ಹೋಗಿ ಫೈಲ್ ಹಿಡಿದ ಹುಡುಗಿ ಏನೋ ಒಂದು ನೋಡಿ ತಲೆ ಹಿಡಿದು ಕೆಳಗೆ ಪ್ರಜ್ಞೆ ಇಲ್ಲದೆ ಬಿದ್ದಿದ್ಲು. ಸುಧಾ ಅವರು ಮೇಲೆ ಬರಲಾಗದೆ, ಶಿವು ನೀನು ಹೋಗಿ ನೋಡು, ಇಷ್ಟೊತ್ತಾದರೂ ಇನ್ನೂ ಆ ಹುಡುಗಿ ಬಂದಿಲ್ಲ, ಆ ಹುಡುಗಿ ಇನ್ನೂ ಈ ಮನೆಗೆ ವಸ್ತು, ಅವನೆಲ್ಲಿ ಇಟ್ಟಿರ್ತಾನೋ ಗೊತ್ತಿಲ್ಲ ಎಂದು ಕಳಿಸಿದ್ರು. ಶಿವು ಬಂದು ನೋಡಿದಾಗ ಅಲ್ಲಿ ಸಿಂಚನ ಕೆಳಗೆ ಬಿದ್ದಿದ್ಲು. ಶಿವು ತುಸು ಗಾಬರಿಯಾಗಿ ಬೇಗ ಬೇಗ ಸುಧಾ ಅವರ ಬಳಿ ಬಂದು ಹೇಳ್ದ. ಸುಧಾ ತನಗೆ ಕಾಲು ನೋವು ಅನ್ನೋದನ್ನು ಮರೆತು ಬೇಗ ಬೇಗ ಮೇಲೆ ಬಂದು ನೋಡಿ, ಶಿವು ಆ ಹುಡುಗಿ ಬೆಡ್ ಮೇಲೆ ಮಲಗಿಸೋಕೆ ಹೆಲ್ಪ್ ಮಾಡು ಎಂದು ಹಿಡಿದು ಮಲಗಿಸಿ ಹಾದಿಗೆ ಕಾಲ್ ಮಾಡ್ತಾರೆ. ಹಾದಿ ವಿಷಯ ಕೇಳಿ, ಅಮ್ಮ ಪ್ಲೀಸ್ ಡಾಕ್ಟರ್ಗೆ ಕಾಲ್ ಮಾಡಿ, ನಾನು ಮೀಟಿಂಗ್ನಲ್ಲಿ ಇದ್ದೀನಿ ಎಂದು ಖಾರವಾಗಿ ಹೇಳಿ ಕಾಲ್ ಕಟ್ ಮಾಡ್ದ.
ಸುಧಾ ಅವರು ಫ್ಯಾಮಿಲಿ ಡಾಕ್ಟರ್ಗೆ ಕಾಲ್ ಮಾಡಿದ್ರು. ಸಿಂಚುನ ಚೆಕ್ ಮಾಡಿದವರು ಅವಳ ಕಂಡೀಷನ್ ಬಗ್ಗೆ ಕೇಳಿ ಒಮ್ಮೆ ಇವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಬನ್ನಿ ಎಂದು ಹೇಳಿ ಹೋಗ್ತಾರೆ. ಸುಧಾ ಅವರಿಗೆ ಮಗನ ಬಗ್ಗೆ ತುಂಬ ಕೋಪ ಬಂದಿತ್ತು. ಡ್ರೈವರ್ ಕೈಯಲ್ಲಿ ಫೈಲ್ ಕೊಟ್ಟು ಕಳಿಸಿದ್ರು. ಸಂಜೆ ಹಾದಿ ಬಂದಾಗ ಎಂದಿನಂತೆ ಸ್ವಲ್ಪ ಬೇಗನೆ ಬಂದಿದ್ದ. ಅಮ್ಮ ಎಂದು ಅವರ ಅಮ್ಮನ ಬಳಿ ಹೋಗ್ತಾನೆ. ಸುಧಾ ಅವರು ಮುನಿಸ್ಕೊಂಡು ಎದ್ದು ಗೆಸ್ಟ್ ರೂಮ್ಗೆ ಹೋಗ್ತಾರೆ. ಹಾದಿ ಅಮ್ಮ ಎಂದು ಬೇಸರದಲ್ಲೇ ಅವ್ರ ಹಿಂದೆನೇ ಹೋಗ್ತಾನೆ. ಅಲ್ಲಿ ಸಿಂಚು ಮಲಗಿದ್ಲು. ಆದಿ ಅವಳ ಕಡೆ ನೋಡದೆ, ಯಾಕಮ್ಮ ಕೋಪ ನಿನಗೆ ಎಂದ. ಸುಧಾ ಅವರು ಅವನನ್ನು ಎಳೆದುಕೊಂಡು ಲಾದಲ್ಲಿ ದೂಡಿ, ನೀನು ಇಷ್ಟೊಂದು ಕಲ್ ಹೃದಯ ಅಂದುಕೊಂಡಿರಲಿಲ್ಲ ಆದಿ. ಆ ಹುಡುಗಿ ಪ್ರಜ್ಞೆ ತಪ್ಪಿ ಬಿದ್ದಿದೆ. ಕಾಲ್ ಮಾಡಿದ್ರೆ ನೀನು ಹೇಳಿದ್ದೇನೋ? ನೀನು ಮದುವೆ ಆಗಿದ್ಯಾ ಆದಿ? ಅವಳೇನೇ ಆಗಿದ್ರೂ ನಿನಗೆ ಅವಳು ಹೆಂಡ್ತಿ ಅನ್ನೋದನ್ನು ಮರಿಬೇಡ ಎಂದರು ಕೋಪದಲ್ಲಿ. ಹಾದಿ ತುಸು ಗಂಭೀರವಾಗಿ ತನ್ನೆರಡು ಜೋಬ್ಗೆ ಕೈ ತುರುಕಿಸಿ ದೊಡ್ಡದಾದ ಉಸಿರು ಬಿಟ್ಟು, ಅಮ್ಮ ನೀವು ಪ್ರೆಸೆಂಟ್ನ ಯೋಚನೆ ಮಾಡ್ತಿದ್ದೀರಾ, ಬಟ್ ನಾನು ಅವಳ ಫಾಸ್ಟ್ನ ನೋಡ್ತಿದ್ದೀನಿ. ಅಕಸ್ಮಾತ್ ಅವಳಿಗೇನಾದರೂ ಮದುವೆ ಆಗಿದ್ರೆ, ಇಲ್ಲ ಲವ್ ಅಂತ ಮಾಡಿದ್ರೆ, ಇವತ್ತಲ್ಲ ನಾಳೆ ಅವಳಿಗೆ ಮೆಮೊರಿ ವಾಪಸ್ ಬಂದೇ ಬರುತ್ತೆ. ಆಗ ಅವಳು ಅವರ ಮನೆಗೆ ಹೋಗಲೇಬೇಕಾಗುತ್ತೆ. ಇವತ್ತೇನೋ ನೀನು ನನ್ನ ಸೊಸೆ ಅಂತ ಹೀಗೆಲ್ಲ ಇಲ್ಲದಿರೋ ಆಸೆ ಕಟ್ಕೊಂಡು ಇದ್ದರೆ ನಾಳೆ ಅವಳಿಗೆ ತನ್ನ ಹಿಂದಿನ ನೆನಪು ಬಂದು ಅವಳಿಗೂ ಮದುವೆ ಆಗಿ ಗಂಡ ಮನೆ ಅಂತಿದ್ರೆ ಅವಾಗೇನು ಮಾಡ್ತೀರಾ ಅಮ್ಮ? ನಾಲ್ಕು ಜನದ ಮಾತು ಕೇಳಿ ಹುಡುಗಿ ಸೇಫ್ಟಿಗೆ ಮದುವೆ ಮಾಡಿಸಿದ್ದು ಅಂತ ನನಗೂ ಗೊತ್ತು. ಅಲ್ಲಿ ಏನೆಲ್ಲ ನಡೀತು ಅಂತ ಆಮೇಲೆ ಎಲ್ಲ ನಾನು ಕಲೆಕ್ಟ್ ಮಾಡಿದ್ದೀನಿ. ನಾಳೆ ದಿನ ಅವಳು ಕೂಡ ಅವರ ಮನೆಗೆ ಹೋದಾಗ ಅವಳ ಕ್ಯಾರೆಕ್ಟರ್ ಬಗ್ಗೆ ಮಾತು ಬರಬಾರ್ದು. ಅದಕ್ಕೆ ಅವಳ ಜೊತೆ ನಾನು ಅಷ್ಟಾಗಿ ಮಾತಾಡಲ್ಲ. ಇದು ಜಸ್ಟ್ ಟೆಂಪ್ರವರಿ ಮದುವೆ ಅಷ್ಟೆ. ಅವಳಿಗೆ ನಾಳೆ ದಿನ ಇಂಥವರ ಮನೆಯಲ್ಲಿ ಇದ್ದೆ ಅಂತ ಗೊತ್ತಾಗಿ ಮುಜುಗರ ಆಗಬಾರ್ದು. ಬದಲಿಗೆ ನಮ್ಮ ಫ್ಯಾಮಿಲಿ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರಬೇಕು. ಅದಕ್ಕೆ ನಾನು ಏನೇ ಮಾಡಿದರೂ ಆ ಹುಡುಗಿ ಒಳ್ಳೆಯದಕ್ಕೆ ಮಾಡೋದು ಎಂದ ಗಂಭೀರವಾಗಿ. ಇಷ್ಟೊತ್ತು ಹಾದಿ ಮಾತನ್ನು ಕೇಳುತ್ತಿದ್ದ ಸುಧಾ ಅವರು ಅವನ ಮಾತನ್ನು ಆಲೋಚಿಸಿ ಕರೆಕ್ಟ್ ಎನಿಸಿದ್ರು. ಆ ಹುಡುಗಿ ನೋಡಿದ್ರೆ ಮದುವೆ ಆಗಿದೆ ಅನ್ಸಲ್ಲ ಕಣೋ ಎಂದು ಮಗನ ಮುಖ ನೋಡಿ, ಅಕಸ್ಮಾತ್ ಆ ಹುಡುಗಿಗೆ ಮದುವೆ ಆಗದಿದ್ರೆ ನನ್ನ ಆಸೆಯಂತೆ ಆ ಹುಡುಗಿ ಈ ಮನೆ ಸೊಸೆಯಾಗೇ ಇರ್ತಾಳೆ ಅಲ್ವಾ?
ಅದಕ್ಕೆ ಡಾಕ್ಟರ್ ಹೇಳಿದ್ದಾರೆ ಒಮ್ಮೆ ಹಾಸ್ಪಿಟಲ್ಗೆ ಕರ್ಕೊಂಡು ಬನ್ನಿ ಅಂತ. ಅದಕ್ಕೆ ಈ ವೀಕ್ ಡಾಕ್ಟರ್ ಬರ್ತಾರಂತೆ, ನಾನು ತೋರ್ಸೋಕೆ ಹೋಗಬೇಕು ಅಲ್ವಾ, ಆಗ ಸಿಂಚುನೂ ಕರ್ಕೊಂಡು ಹೋಗೋಣವಾ ಎಂದರು ತುಸು ಆಸೆ ಕಂಗಳಲ್ಲೇ. ಆದಿ ತಲೆ ಕೊಡವಿ, ಸರಿ ನಿನ್ನ ಖುಷಿನೇ ನನ್ನ ಖುಷಿ ಎಂದು ಅಮ್ಮನ ಭುಜ ಹಿಡಿದು, ಸತ್ಯ ಬೆಳಿಗ್ಗೆಯಿಂದ ಯೋಚಿಸಿದ್ದಕ್ಕೂ ಒಂದು ಒಳ್ಳೆ ಸೊಲ್ಯೂಷನ್ ಸಿಕ್ಕಿತು, ಈಗ ಅದು ವರ್ಕ್ ಆಯಿತು ಎಂದು ಬಾಮ್ಮ ಏನಾದರೂ ತಿಂಡಿ ಮಾಡಿ ಎಂದ. ಅವರಿಬ್ಬರ ಮಾತು ಕೇಳಿಸ್ಕೊಂಡಿದ್ದು ಮಾತ್ರ ಸಿಂಚು. ಆದಿ ಒಳ್ಳೆ ಗುಣ ನೋಡಿ ಸಿಂಚು, ಹೌದು ಇವ್ರು ಹೇಳಿದ್ದು ಸರಿ, ನನಗೆ ಈ ಮೊದಲೇ ಮದುವೆ ಆಗಿದ್ರೆ, ಇಲ್ಲ ನಾನು ಯಾರನ್ನಾದರೂ ಪ್ರೀತಿಸಿದ್ರೆ, ಇವ್ರು ಹೇಳಿದ ರೀತಿ ಯೋಚಿಸಿದ್ರೆ ಸರಿಯಾಗೇ ಇದೆ ಎಂದುಕೊಂಡು ನನ್ನ ನೆನಪು ನನಗೆ ವಾಪಸ್ ಬಂದರೆ ಇವರೆಲ್ಲ ಆಗಲೂ ನೆನಪಿರ್ತಾರಾ ಎಂದುಕೊಂಡಳು ಬೇಸರದಲ್ಲೇ. ಆದಿ ತನ್ನ ಅಮ್ಮನಿಗೆ ಅವಳ ಹಳೆ ನೆನಪು ಇಲ್ಲ ಎನ್ನುವುದನ್ನೇ ನೆಪ ಇಟ್ಕೊಂಡು ಸದ್ಯಕ್ಕೆ ಅವನು ತನ್ನ ತಾಯಿಯ ಮನಸ್ಸಲ್ಲಿ ಇಲ್ಲದ ಕನಸನ್ನ ಕಟ್ಟೋದನ್ನ ನಿಲ್ಲಿಸಲು ಹೇಳಿದ್ದ. ಸುಧಾ ಅವರಿಗೆ ಅವನು ಹೇಳಿದ್ದು ಕೇಳಿ ಬೇಸರವಾಯಿತು. ಬಟ್ ಮಗನ ಮುಂದೆ ಅದನ್ನು ತೋರದೆ ಹೇಗೋ ನನ್ನ ಮಗನಿಗೆ ಮದುವೆ ಆಯಿತು ಎಂದು ಖುಷಿಪಟ್ಟೆ. ಬಟ್ ಈಗೂ ಹಾಗಾಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕಷ್ಟ. ಆ ಹುಡುಗಿಗೆ ಮದುವೆ ಆಗದಿದ್ರೆ ನಮ್ಮ ಆದಿನೇ ಅವಳಿಗೆ ಪರ್ಮನೆಂಟ್ ಗಂಡನಾಗಿ ಉಳಿಯುತ್ತಾನೆ ಎಂದು ಮನದಲ್ಲೇ ಅಂದುಕೊಂಡು, ಅಕಸ್ಮಾತು ಅವಳಿಗೆ ಮದುವೆ ಆಗಿದ್ರೆ ಆದಿ ಮದುವೆ ಕನಸು ಕನಸಾಗೆ ಉಳಿಯುತ್ತಾ ಎಂದು ಯೋಚಿಸ್ತಾರೆ ಬೇಸರದಲ್ಲಿ. ಅಂದಿನಿಂದ ಸಿಂಚು ಸ್ವಲ್ಪ ಮಟ್ಟಿಗೆ ಒಳ್ಳೆ ಜನ ಎಂದು ತನಗಾದ ಕೆಲಸ ಮಾಡುತ್ತಾ, ಅದರಲ್ಲೂ ಸುಧಾ ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದು. ಇವರಿಬ್ಬರ ನಗುವಿನ ಮಾತು ಕೇಳಿ ಆದಿಗೆ ಒಂದು ರೀತಿ ಕಿರಿಕಿರಿಯಾದರೂ ಅಮ್ಮನ ಖುಷಿ ನೋಡಿ ಸುಮ್ಮನಾಗ್ತಿದ್ದ. ಅವನಿಗೆ ಬೇಕಾದ ತಿಂಡಿ ಎಲ್ಲ ತಾನೇ ಬಡಿಸೋಕೆ ಹುಡುಗಿ ನಿಲ್ತಾಳೆ. ಆದಿ ಹಾಗೊಮ್ಮೆ ಹೀಗೊಮ್ಮೆ ಅವಳ ಮುಖ ನೋಡಿದ್ರೂ ಅವನಲ್ಲಿ ಈಗಲೂ ಒಂದೇ, ಯಾವುದೇ ಭಾವನೆಗಳಿಲ್ಲ ಅವಳ ಬಗ್ಗೆ. ಸಿಂಚು ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ ಅವನ ನಿರ್ಲಕ್ಷ್ಯದ ಬಗ್ಗೆ. ಅಂಥ ಕೆಟ್ಟ ಜನಗಳಿಂದ ಇಲ್ಲಿಗೆ ಕರ್ತಿಂದಿದ್ದಕ್ಕೆ ಒಂದು ಕೃತಜ್ಞತೆ ಭಾವದಿಂದ ಅವಳು ಸುಮ್ಮನೆ ಊಟ ತಿನ್ನದೆ ಕೈಲಾದಷ್ಟು ಕೆಲಸ ಮಾಡ್ತಾಳೆ. ಆದಿ ರೂಮ್ಗೆ ಜಾಸ್ತಿ ಹೋಗದ ಹುಡುಗಿಗೆ ಗೊತ್ತಿಲ್ಲ ಅವನ ರೂಮ್ನಲ್ಲಿ ಇನ್ನೊಂದು ರೂಮ್ ಇದೆ ಅನ್ನೋದು. ಅವನು ಬೆಳಗ್ಗೆ ವರ್ಕೌಟ್ ಮಾಡಿ ಬರುವುದಕ್ಕೂ ಸಿಂಚನ ಕೂಡ ಅಲ್ಲೇ ರೂಮ್ ಕ್ಲೀನ್ ಮಾಡೋಕೆ ಹೋಗೋದಕ್ಕೂ ಸರಿಯಾಗಿತ್ತು.
ಆದಿಯ workout room door sudden move ಆಗಿ ಇಬ್ಬರು ಒಂದೇ ಸಲ ಡಿಕ್ಕಿ ಹೊಡೆದು ಸಿಂಚನ ಜಾರಿ ಬೀಳುತ್ತಿದ್ದವಳನ್ನು ಆದಿ ಒಂದೇ ಕೈಯಲ್ಲಿ ಹಿಡಿದು ನಿಲ್ಲಿಸಿದ್ದ. ಸಿಂಚುಗೆ ಅಪ್ಪ ಇವ್ರಿಗೆಷ್ಟು ಶಕ್ತಿ ಇರಬೇಕು ಎನಿಸಿ ಬೆರಗಾಗಿ ಅವನನ್ನೇ ನೋಡ್ತಾ ನಿಂದ್ಲು. ಫಸ್ಟ್ ಟೈಮ್ ಹುಡುಗ, ಕೇರ್ಫುಲ್, ಇಲ್ಲಿ ಸ್ವಲ್ಪ ನೀರು ಬಿದ್ದರೂ ಜಾರುತ್ತೆ ಎಂದು ಹೇಳಿ ಅಲ್ಲಿಂದ ಹೋಗ್ತಾನೆ. ಮುಂದೆ ಸಿಂಚನನ ಹಾಸ್ಪಿಟಲ್ಗೆ ತೋರಿಸೋ ಆದ್ಯನಾಥ್ ಅವಳ ಹಿಂದಿನ ನೆನಪು ಮರುಕಳಿಸುವಂತೆ ಮಾಡ್ತಾನ, ಇಲ್ಲ ಸಿಂಚನ ಆದಿಯ ಒಳ್ಳೆತನಕ್ಕೆ ಸೋಲ್ತಾಳ? ನೋಡೋಣ ಮುಂದೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಕಥೆಯ ಮುಂದಿನ ಭಾಗಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.